ತರ್ಜುಮೆ ಮಾಡಿದ್ದಾರೆ. ಈ ಎಲ್ಲ ಮಾಹಿತಿಗಳನ್ನು ಇಲ್ಲಿ ಬರೆದಿರ್ತಕ್ಕಂಥದ್ದು ನಾನು ಗಮನಿಸಿದ್ದೀನಿ. ಅವ್ರು ಹೇಳ್ತಾರೆ, ಮಹದೇವಪ್ಪನವರು ನನ್ನ ಬಗ್ಗೆ ಮಾತನಾಡಬೇಕಾದ್ರೆ ಅವರು ಭಗವದ್ಗೀತೆ ಕಲಿಯುವುದರಿಂದ ಜನರಿಗೆ ಉಪಯೋಗವಾಗುತ್ತಾ ಎಂದು ಕೇಳಿದ ಕುಮಾರಸ್ವಾಮಿ ಅವರು ಈ ದಿನ ಶಾಲೆಗಳಲ್ಲಿ ಭಗವದ್ಗೀತೆ ಕಲಿಸಬೇಕೆಂದು ಪತ್ರ ಬರೆದಿರುವುದು ಅವರ ಸೈದ್ಧಾಂತಿಕ ಅಧಪತನಕ್ಕೆ ಹಿಡಿದ ಕನ್ನಡಿ. ಸಂವಿಧಾನ ಬಲದಿಂದ ಸಚಿವರಾಗಿರುವ ಕುಮಾರಸ್ವಾಮಿ ಅವರು ಎಲ್ಲರಿಗೂ ಕಲಿಸಿ ಎಂದು ಪತ್ರ ಬರೆದಿದ್ದರೆ ಅವರಿಗೂ ಅವರ ಪಕ್ಷದ ಅಸ್ತಿತ್ವಕ್ಕೊಂದು ಅರ್ಥ ಇರುತ್ತಿತ್ತು. ನಾನು ಹೇಳಿರ್ತಕ್ಕಂಥದ್ದು ಸಮಾಜದಲ್ಲಿ ಪ್ರತಿ ಮಕ್ಕಳಿಗೂ ಕಲಿಸ್ಬೇಕು ಮುಂದಿನ ಪೀಳಿಗೆಗೆ ಅಂತಕ್ಕಂಥದ್ದೇ ಹೇಳಿರೋದು. ನಾನು ಯಾವುದೋ ವರ್ಗಕ್ಕೆ ಕಲಿಸಿ ಅಂತ ಹೇಳಿಲ್ಲ. ಇದು ಭಗವದ್ಗೀತೆ ಅಂತಕ್ಕಂಥದ್ದು ಈಗಿನ ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದ್ದೀವಿ. ಈಗ ನಿನ್ನೆ ಒಂದು ಪತ್ರಿಕೆ, ಮೊನ್ನೆ ಈ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎಷ್ಟೆಷ್ಟು ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಬಹುಶಃ ಇವತ್ತು ವಿರೋಧ ನಮ್ಮ ವಿಧಾನಸಭೆ ಕಲಾಪದಲ್ಲಿ ನಮ್ಮ ಮಿತ್ರ ಪಕ್ಷದವರೆಲ್ಲ ಸೇರಿ ಎದುರು ರೈಸ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಾವು ಮಾತಾಡಿದ್ರೆ ಸರ್ಕಾರದ ಬಗ್ಗೆ ಅಸೂಯೆಯಿಂದ ಟೀಕೆಯಿಂದ ಮಾತಾಡ್ತೀವಿ ಅಂತ ಹೇಳ್ಬೋದು. ರಾಜ್ಯದ ಒಂದು ಇತಿಹಾಸ ಇರತಕ್ಕಂಥ ಒಂದು ಪತ್ರಿಕೆ ಸುಮಾರು 70-80 ವರ್ಷದಿಂದ ನಡೆಸ್ಕೊಂಬಂದಿದ್ದಾರೆ. ಆ ಪತ್ರಿಕೆಯಲ್ಲಿ ಮೊನ್ನೆ ದಿನ ಒಂದು ಫುಲ್ ಪೇಜ್ ಬರೆದಿದ್ದಾರೆ. ಯಾವ್ಯಾವ ಪ್ರಕರಣಗಳು ಯಾವ್ಯಾವ ಜಿಲ್ಲೆನಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ದರೋಡೆ ಮಾಡಿರೋದು, ಮಾನಭಂಗ ಮಾಡಿರೋದು, ಇದೆಲ್ಲದರ ಮಾಹಿತಿ ಇಟ್ಟಿದ್ದಾರೆ ಒಂದು ಫುಲ್ ಪೇಜ್. ಮಾಧ್ಯಮದ ಅವರ ಒಂದು ಕಳಕಳಿಗೆ ಸದ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು ಸಾಕಲ್ಲಿ ವಿಧಾನಸಭೆಯಲ್ಲಿ, ಇಲ್ಲ ಗೃಹ ಸಚಿವರು ಆ್ಯಕ್ಷನ್ ತಗೋತೀವಿ ನಮ್ಮ ಗಮನಕ್ಕೆ ಬಂದರೆ ಅಂತಾರೆ. ಮಾಧ್ಯಮದಲ್ಲಿ ಪ್ರಕರಣವರ ಬರೆದವರು ಯಾರೋ ಒಬ್ಬ ಆಗ್ತಾನೆ ಸೆಲೆಕ್ಷನ್ ಆಗಿದ್ದಾನೆ, ಅವನ್ನ ಒಂದು ಎಕ್ಸ್ಪೀರಿಯನ್ಸ್ಗೆ ಅಂತೇಳಿ ಸ್ಟಾರ್ಟಿಂಗ್ನಲ್ಲಿ ಹಾಕ್ತಾರಲ್ಲ ಪ್ರೊಬೇಷನರಿ ಪೀರಿಯಡ್ಗೆ ಅವನು ಹೋದಾಗಲೇ ಒಂದು ದರೋಡೆಯಲ್ಲಿ ಸಿಗಾಕೊಂಡವನೇ. ಇನ್ನು ಈ ಥರ ವಾತಾವರಣ ನಿರ್ಮಾಣ ಆದರೆ ರಾಜ್ಯ ಏನಾಗಬೇಕು? ಚಿನ್ನಾಭರಣಗಳ ಕಳ್ಳತನ ಯಾವ ರೀತಿ ಪೊಲೀಸ್ ಅಧಿಕಾರಿಗಳೇ ಆಗಿ ಇದರ ಪ್ರಕರಣದಲ್ಲಿದ್ದಾರೆ, ಮಾಹಿತಿಗಳನ್ನೇ ಇಟ್ಟಿದ್ದಾರೆ ಅವರು ದಿನಾಂಕ ವೈಸು. ಈ ರೀತಿಯ ವಾತಾವರಣ ಈ ರಾಜ್ಯದಲ್ಲಿ ಆದರೆ ನಾವು ಎಲ್ಲಿ ಹೋಗ್ತೀವಿ?
ಮಹಾತ್ಮ ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ನಾನು ಗೀತೆಯನ್ನು ಅವರ ಜೊತೆಯಲ್ಲಿ ಓದಲು ಪ್ರಾರಂಭಿಸಿದನು. ಎರಡನೇ ಅಧ್ಯಾಯದಲ್ಲಿರುವ ಧ್ಯಾಯತೋ ವಿಷಯಾನ್ಮಪಂ ಸಹ ಸಂಗಸ್ತೇಷು ಪಜಾಯತೆ ಸಂಗಸ್ತಾಂ ಜಾಯತೆ ಕಾಮಃ ಕಾಮತ್ಕ್ರೋಧೋ ಬೀಜಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಮಶಂತ್ ಬುದ್ಧಿನಾಶಾತ್ ಪ್ರಣಶ್ಯತಿ. ಇಲ್ಲಿ ಅದರ ಪದ ಅವರು ಹೇಳ್ತಾರೆ, ಮನುಷ್ಯ ವಿಷಯಗಳ ಚಿಂತನೆ ಮಾಡದಿದ್ದರೆ, ಮಹದೇವಪ್ಪನವರು ಸ್ವಲ್ಪ ಇದು ಓದಬೇಕು, ಸಂವಿಧಾನದ ಬಗ್ಗೆ ಹೇಳಿದ್ದಾರೆ, ನಮಗೂ ಸಂವಿಧಾನದ ಬಗ್ಗೆ ಗೌರವ ಇದೆ. ಈ ದೇಶದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ, ಸಾಮಾನ್ಯ ಪ್ರಜೆಗೂ ಆ ಸಂವಿಧಾನ ರಕ್ಷಣೆಯನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದು ಸಾರಾಂಶಗಳಿದ್ದಾವೆ, ಶಕ್ತಿ ಕೊಟ್ಟಿದ್ದಾರೆ. ಮನುಷ್ಯ ವಿಷಯಗಳ ಚಿಂತನೆ ಮಾಡುತ್ತಿದ್ದರೆ ಅವುಗಳಲ್ಲಿ ಅವರಿಗೆ ಆಸಕ್ತಿ ಹುಟ್ಟುತ್ತದೆ. ಆಸಕ್ತಿಯಿಂದ ಕಾಮ, ಕಾಮದಿಂದ ಕ್ರೋಧ ಉತ್ಪನ್ನವಾಗುತ್ತದೆ. ಕ್ರೋಧದಿಂದ ಸಂಮೋಹ ಮತ್ತು ವಿವೇಕಾರಾಹಿತ್ಯ ಉಂಟಾಗುತ್ತದೆ. ಸಂಮೋಹದಿಂದ ಸ್ಮೃತಿ ಭ್ರಮಣೆಯು, ಸ್ಮೃತಿ ಭ್ರಮಣೆಯಿಂದ ಬುದ್ಧಿನಾಶವೂ ಉಂಟಾಗುತ್ತದೆ. ಬುದ್ಧಿ ಎಂದರೆ ಜ್ಞಾನ. ಬುದ್ಧಿ ನಷ್ಟವಾದ ಮೇಲೆ ಮನುಷ್ಯನು ಪೂರ್ತಿ ನಾಶವಾದಂತೆ. ಮಹಾತ್ಮ ಗಾಂಧಿಯವರು ಆ ಪದದ ಅರ್ಥ ಹೇಳಿರೋದು ಭಗವದ್ಗೀತೆಯಲ್ಲಿ ಏನಿದೆ ಅಂತಕ್ಕಂಥದ್ದು. ಮನುಷ್ಯನು ಪೂರ್ತಿ ನಾಶವಾದಂತೆಯೇ ಈ ಶ್ಲೋಕಗಳು ನನ್ನ ಹೃದಯವನ್ನು ಮುಟ್ಟಿದವು. ಅವು ಈಗಲೂ ನನ್ನ ಕಿವಿಯಲ್ಲಿ ಧ್ವನಿಸುತ್ತಿವೆ. ಭಗವದ್ಗೀತೆ ಅಮೂಲ್ಯ ಗ್ರಂಥವೆಂದು ನನಗೆ ಆಗ ತೋರಿತು. ಆ ಭಾವನೆ ನನ್ನ ಮನಸ್ಸಿನಲ್ಲಿ ಒಂದೇ ಸಮನೆ ಬೆಳೆಯುತ್ತಲೇ ಬಂದಿದೆ. ಸತ್ಯದ ಜ್ಞಾನ ಸಂಪಾದನೆಗೆ ಈ ಗ್ರಂಥ ಸರ್ವೋತ್ಕೃಷ್ಟವಾದದೆಂದು ನಾನು ಇಂದು ಭಾವಿಸುತ್ತೇನೆ. ನನ್ನ ನಿರಾಶೆಯ ಸಂದರ್ಭಗಳಲ್ಲೆಲ್ಲ ಈ ಗ್ರಂಥ ನನಗೆ ಅಮೂಲ್ಯವಾದ ಸಹಾಯವನ್ನು ಮಾಡಿದೆ. ಭಗವದ್ಗೀತೆಯ ಎಲ್ಲ ಇಂಗ್ಲೀಷ್ ಅನುವಾದಗಳನ್ನು ನಾನು ಓದಿದ್ದೇನೆ. ಇದು ಮಹಾತ್ಮ ಗಾಂಧೀಜಿಯವರು ಭಗವದ್ಗೀತೆಯ ಒಂದು ಶ್ಲೋಕದ ಬಗ್ಗೆ ವಿವರಣೆ ಕೊಟ್ಟಿರ್ತಕ್ಕಂಥದ್ದು. ನಾನು ಅವತ್ತು ಭಗವದ್ಗೀತೆ ಬಗ್ಗೆ ಅದನ್ನು ಓದಿದ ತಕ್ಷಣ ಹೊಟ್ಟೆ ತುಂಬಲ್ಲ ಅಂತ ಹೇಳಿರೋದು ನಿಜ, ಅದು ಇರೋ ಫ್ಯಾಕ್ಟೂ. ಆದರೆ ನಮ್ಮ ಸಂಸ್ಕೃತಿ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕಾದಂಥ ಶಾಂತಿ, ಸಂಯತೆ, ಒಂದು ಬಾಂಧವ್ಯ, ಒಂದು ಶಿಸ್ತುಬದ್ಧವಾದಂಥ ಬದುಕು, ಇದಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂಥದ್ದು ಇದು ಭಗವದ್ಗೀತೆ. ಯಾವುದೋ ಸಮಾಜಗಳನ್ನು, ಯಾವುದೋ ಧರ್ಮವನ್ನು ಹೀಯಾಳಿಸ್ಬೇಕು ಅಂತಕ್ಕಂಥದ್ದಿಲ್ಲ ಇಲ್ಲಿ. ಇವತ್ತು ನಾನು ಹೇಳೋದಕ್ಕೆ ಕಾರಣ, ನಾವು ಚಿಕ್ಕ ಮಕ್ಕಳಿಂದ ಭಗವದ್ಗೀತೆನೂ ಓದಿದ್ದೀವಿ, ರಾಮಾಯಣ ಮಹಾಭಾರತನೂ ಓದಿದ್ದೀವಿ. ಇವತ್ತೂ ಸಹ ಅವತ್ತಿನ ಈ ಒಂದು ಸಂದೇಶಗಳೇನಿದೆ ಪ್ರಸ್ತುತ ಅಂತಕ್ಕಂಥದ್ದನ್ನು ಯಾರೂ ತೆಗೆದುಹಾಕೋಕ್ಕಾಗಲ್ಲ. ಸಂವಿಧಾನದ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು ಬೇರೆ, ಮನುಷ್ಯನ ಬದುಕೆ ಆಗಿರಬೇಕು, ಸಮಾಜದಲ್ಲಿ ಯಾವ ರೀತಿ ನಾವು ನಡ್ಕೋಬೇಕು ಅಂತಕ್ಕಂಥದ್ದಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶ ಭಗವದ್ಗೀತೆಯ ಸಂದೇಶವೇ ಬೇರೆ. ಸಂವಿಧಾನದ ರಕ್ಷಣೆ ಹೌದು, ಸಂವಿಧಾನದ ರಕ್ಷಣೆಯಿಂದಲೇ ನಾನು ಮಂತ್ರಿ ಆಗಿದ್ದೀನಿ. ಸಂವಿಧಾನದ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಮಂತ್ರಿ ಆದರೂ ಯಾವುದೇ ವ್ಯಕ್ತಿ ಪ್ರಮಾಣ ಸ್ವೀಕಾರ ಮಾಡಬೇಕಾದ್ರೆ ಭಗವಂತನ ಹೆಸರಿನಲ್ಲಿ ಅಂತಲೇ ಪ್ರಮಾಣ ವಚನ ಸ್ವೀಕಾರ ಮಾಡೋದು. ಅವ್ರ ಹೆಸರು ಯಾರ ಹೆಸರಿನಲ್ಲಿ ಮಾಡಿದ್ರೋ ಗೊತ್ತಿಲ್ಲ ಮಹದೇವಪ್ಪನವರು. ಮಹಾತ್ಮ ಗಾಂಧೀಜಿಯವರ ಆತ್ಮಕಥನದಲ್ಲಿರ್ತಕ್ಕಂಥ ಅವ್ರು ಹೇಳಿರ್ತಕ್ಕಂಥದ್ದು ದೊಡ್ಡದು ಭಗವದ್ಗೀತೆ ಬಗ್ಗೆ. ನಾವೆಲ್ಲ ಸಣ್ಣ ಮಾನವರು ಬಿಡಿ, ನಮ್ಮದೇನು ಬೇಕಿಲ್ಲ. ಮಹಾತ್ಮ ಗಾಂಧೀಜಿಯವರ ಭಗವದ್ಗೀತೆ ಬಗ್ಗೆ ಇದ್ದಂಥ ಗೌರವ, ಅವ್ರಿಗಿದ್ದಂಥ ಅದ್ರ ಬಗ್ಗೆ ನಂಬಿಕೆ, ಅದನ್ನು ಸ್ವಲ್ಪ ಅವರು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು ನನ್ನ ಅಭಿಪ್ರಾಯದಲ್ಲಿ. ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತಕ್ಕಂಥದ್ದು ಇದು ಒಂದು ಭಾಗ ಬರ್ತಾರೆ. ಇಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಮುಖ್ಯಮಂತ್ರಿಗಳು, ಕುಮಾರಸ್ವಾಮಿಗೆ ಯಾವ ನೈತಿಕತೆ ಇದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ? ರೈತನ ಮಗ ಅಂತಾರೆ, ರೈತರಿಗೆ ಕೊಟ್ಟಿರೋ ಕೊಡುಗೆ ಏನು? ರೈತರಿಗೆ HDK ಕೊಡುಗೆ ಏನು? ರಾಜ್ಯಕ್ಕೆ ಅನ್ಯಾಯವಾದರೂ ಧ್ವನಿ ಎತ್ತಿಲ್ಲ. ಇದು ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು. ಇನ್ನೊಂದು, ನಾನು ಸಿದ್ದರಾಮಯ್ಯರಿಗೆ ಕೇಳ್ತೀನಿ, ನೀವೇನಪ್ಪ ಕೊಟ್ಟಿದ್ದೀರಿ ರೈತರ ಕೊಡುಗೆ? ಮಂಡ್ಯದ ಬಗ್ಗೆ ಹೇಳಿದ್ದಾರೆ, ಮಂಡ್ಯ ಕುಮಾರಸ್ವಾಮಿ ಕೊಟ್ಟಿರೋ ಕೊಡುಗೆ ಏನು ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯರಿಗೆ ಕೇಳ್ತೀನಿ, 13ರಿಂದ 18ರವರೆಗೆ ಇದ್ದರಲ್ಲ ಮುಖ್ಯಮಂತ್ರಿಗಳು 5 ವರ್ಷ, ಆ 5 ವರ್ಷದಲ್ಲಿ ಮಂಡ್ಯಾಗ ಏನು ಕೊಟ್ರಿ ಸಿದ್ದರಾಮಯ್ಯನವರೇ? ದೇಶ ಕಂಡರಿದೇ ಇದ್ದಂಥ ಆತ್ಮಹತ್ಯೆಗಳ ಪ್ರಕರಣಗಳೇನು ಪ್ರಾರಂಭ ಆಗಿತ್ತು, ಮಂಡ್ಯ ಜಿಲ್ಲೆಗೆ ನಿಮ್ಮ 5 ವರ್ಷದ ಆಡಳಿತದಲ್ಲಿ ಕೊಟ್ಟಿದ್ದು 200 ರೈತರ ಆತ್ಮಹತ್ಯೆಯ ಬಳುವಳಿ ನೀವು ಕೊಟ್ಟಿರೋದು. ನಾನು ಬೇರೆ ಎಲ್ಲ ಹೇಳೋಕ್ಕೆ ಹೋಗಲ್ಲ, ಒಂದು ಪಾಯಿಂಟ್ ಹೇಳ್ತೀನಿ ಅಷ್ಟೇ. ಸಂಪೂರ್ಣ ಬಹುಮತದ ಸರ್ಕಾರವೂ ಅಲ್ಲ ನಂದು, ನಿಮ್ಮ ಸಹಕಾರವೂ ಇಲ್ಲ ನನಗೆ.
ಮಂಡ್ಯ ಜಿಲ್ಲೆ ಒಂದಕ್ಕೆ 900 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದೀನಲ್ಲ, ಅದಕ್ಕಿಂತಲೂ ರೈತರಿಗೆ ಇನ್ನೇನು ಉಡುಗೊರೆ ಕೊಡ್ಬೇಕು ನಾನು? Then Mekedatu ಬಗ್ಗೆ ಹೇಳ್ತಾರೆ. ಪಾಪ ಮೊನ್ನೆ ಅದೆಂಥದ್ದು ಅವ್ರದ್ದೇ ಫೋಟೋ ಹಾಕಿ ಬರೆದವ್ರೆ, ನೋಡಿದೆ, ಬರೆದವ್ರಲ್ಲ ನೀರಿನ ಹೆಜ್ಜೆ. ನಾನು ಅದು ಏನಪ್ಪ, ಪಾಪ ಎಲ್ಲರ ಮನೆಗೂ ಕಳಿಸೋರು ಅವರೇ. ನೀರಿನ ಹೆಜ್ಜೆ ಏನಿದೆ ಅದರಲ್ಲಿ ಆ ಬುಕ್ಕಲ್ಲಿ? ಕಾವೇರಿ ಬಗ್ಗೆ ಕೃಷ್ಣ ಬಗ್ಗೆನೂ ಬರೆದವ್ರೆ. ಪಾಪ ಹೇಳ್ತಾರೆ, 2 ಬಾರಿ ನಾನು ನೀರಾವರಿ ಸಚಿವನಾಗಕ್ಕೆ ಕಾರಣ ನಾನು ಹುಟ್ಟಿದ್ದಕ್ಕೆ ಏನಾದರೂ ಮಾಡಿ ರಾಜ್ಯದ ನೀರಾವರಿ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ, ಒಂದು ಕ್ರಾಂತಿ ಮಾಡಬೇಕು ಅಂತೇಳಿ ನೀರಾವರಿ ಮಂತ್ರಿ ಆದೆ ಅಂತ ಅದ್ರಲ್ಲಿ ಬುಕ್ಕಲ್ಲಿ ಹೇಳ್ಕೊತಾರೆ. ಆ ಬುಕ್ ಓದಿದ್ರೆ ನೀರು ಹೆಂಗೆ ಉಳಿಸ್ತೀನಿ ಅಂತಕ್ಕಂಥದ್ದಕ್ಕೆ ಏನು ವಿಷಯವೇ ಇಲ್ಲ. ಯಾವ ಪೇಜಲ್ಲಿ ನೋಡಿದ್ರು ಯಾವುದೋ ಹಳೆ ಕತೆಗಳು ಏನೇನೋ ಯಾವುದೋ ಬೇರೆ ಬುಕ್ಕಲ್ಲಿ ಬರ್ದಿರೋದನ್ನ ಇದಕ್ಕೆ ತೆಗೆದು ಹಂಗೇನೆ ಕಾಪಿ ಪೇಸ್ಟು. ನಾನು ಭಾಳ ಕಷ್ಟಪಟ್ಟು ಪರವಾಗಿಲ್ಲಪ್ಪ, ಇಂಥ ಒಂದು ಬ್ಯುಸಿ ಇದ್ರಲ್ಲೂ ಇಷ್ಟೆಲ್ಲ ಬರೀತಕ್ಕಂಥದ್ದಕ್ಕೆ ಅವರಿಗೆ ನೀರಾವರಿ ಬಗ್ಗೆ ಇರ್ತಕ್ಕಂಥ ಕಮಿಟ್ಮೆಂಟ್ ಇದೆಯಲ್ಲ ಅಂತ ನನಗೂ ಸ್ವಲ್ಪ ಆಶ್ಚರ್ಯ ಆಗಿತ್ತು. ಮೇಕೆದಾಟು ಜನತೆ ಮುಂದೆ ಹೇಳಿದ್ರು ಇವರು, ನಮ್ಮ ನೀರು ನಮ್ಮ ಹಕ್ಕು. ಇಲ್ಲಿ ಪ್ರಶ್ನೆ ಸುಪ್ರೀಂ ಕೋರ್ಟಲ್ಲಿ ಹೌದು ಮೊನ್ನೆ ತೀರ್ಪು ಕೊಟ್ಟಿರೋದು ಕರ್ನಾಟಕಕ್ಕೆ ಸಂದಂಥ ಜಯ ಅಂತಾರೆ. ಸುಪ್ರೀಂ ಕೋರ್ಟ್ ಹೇಳಿರೋದೇನು, ಮೇಕೆದಾಟು ವಿಷಯದಲ್ಲಿ ನೀವೇನು ಬಂದಿದ್ದೀರಿ, ನಾವು ಟೆಕ್ನಿಕಲಿ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥದ್ದಕ್ಕೆ we are not actually technical persons, ನೀವು CWS ಮುಂದೆ ಹೋಗಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅಲ್ಲಿ ಹೋಗಿ ಈಗ ಇವರು ಸರ್ಕಾರದಿಂದ ಇವರು ಅಧಿಕಾರಿಗಳು ಇವರು ಅಹವಾಲು ಕೊಡಬೇಕಾದ್ರೆ ಇವರು ತಮಿಳ್ನಾಡವ್ರು ಸುಮ್ಮನೆ ಕೂತಿರ್ತಾರೆ, ಅವರು ಕೊಡ್ತಾರೆ. ತಮಿಳ್ನಾಡವ್ರು ಇವ್ರ ಪಾರ್ಟ್ನರೇ ತಾನೆ, ಕೂತ್ಕೊಂಡು ಮಾತಾಡಬೇಕಲ್ಲ ಹೋಗಿ, ಇಲ್ಲಪ್ಪ ನಿಮಗೂ ನೀರು ಕೊಡ್ತೀವಿ, ನಾವು ನೀರು ತಗೋತೀವಿ, ಒಪ್ಕೊಳ್ಳಿ ಅಂತೇಳಿ. ನಾನು ಅಲ್ಲಿರ್ತಕ್ಕಂಥ ಟೆಕ್ನಿಕಲ್ ಪ್ರಾಬ್ಲಮ್ಮು, ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ ಈಗ.
ಅಷ್ಟು ಸುಲಭ ಇಲ್ಲ ಅಲ್ಲಿ. 12,000 ಎಕರೆ ಅರಣ್ಯ ಪ್ರದೇಶ, ಅದು ಎಷ್ಟು ಸಾವಿರ ಲಕ್ಷ ಪ್ರಾಣಿಗಳಿದಾವೋ ಗೊತ್ತಿಲ್ಲ. ಅವರೇ ಪಾಪ ಬುಕ್ಕಲ್ಲಿ ಬರೆದವ್ರೆ, ಅದೇನು ಮೇಕೆದಾಟು ಅಂತ ಹೆಸರ್ಯಾಕೆ ಬಂದಿದೆ? ಒಂದು ಹುಲಿ ಓಡಿಸ್ಕೊಂಬಂದ್ಬಿಡ್ತಂತೆ ಆಡನ್ನ. ಆ ಹುಲಿ ಓಡಿಸ್ಕೊಂಬಂದಾಗ ಆ ಆಡು ದಾಟ್ಬಿಡ್ತಂತೆ ಹೇಗ್ರಿ ಆ ಕಡೆಗೆ. ಪಾಪ ಹುಲಿ ದಾಟಕ್ಕಾಗಲಿಲ್ವಂತ ಆ ಕಡೆಗೆ, ಅದಕ್ಕೆ ಮೇಕೆದಾಟು ಅಂತ ಹೆಸರು ಬಂದಿದೆ ಅಂತ ಬರೆದವ್ರೆ. ಇಲ್ಲಿ ನಾನೇನು ಮಾಡೋಕ್ಕಾಗತ್ತೆ? ಮೇಕೆದಾಟು ಯೋಜನೆಗೆ ಕೇಂದ್ರ ಸರ್ಕಾರ ಅನುಮತಿ ನೀಡದೆ ಮಂಡ್ಯ ಜನರಿಗೆ ಅನ್ಯಾಯ ಮಾಡ್ತಿದೆಯಂತೆ, ಧ್ವನಿ ಎತ್ತಿಲ್ಲ ಇದ್ರ ಬಗ್ಗೆ ಅಂತ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಇದೆ, ರಾಜ್ಯದ ಪ್ರಮುಖ ಯೋಜನೆಗೆ ಅನುಮತಿ ಕೊಟ್ಟಿಲ್ಲ ಇವರು ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಈ ಪ್ರಾಧಿಕಾರಗಳು ಬರೀ ಕೇಂದ್ರ ಸರ್ಕಾರದ ಪವರ್ ಇಲ್ಲ ಅಲ್ಲಿ. ಪ್ರಜಾಪ್ರಭುತ್ವದ ಈ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಕ್ಕೂ ಸಮಪಾಲೆ ಕೊಟ್ಕೊಂಡಿದ್ದಾರೆ. ಇವ್ರು ಹೇಳ್ತಾರಲ್ಲ ಮಹದೇವಪ್ಪನವ್ರ ಸಂವಿಧಾನ, ಅದರ ಪ್ರಕಾರ ಎಲ್ಲ ರಾಜ್ಯಕ್ಕೂ ಈಕ್ವಲ್ ರೈಟ್ಸ್ ಕೊಟ್ಬಿಟ್ಟವ್ರೆ. ಅವರು ವಾದ ಮಾಡ್ತಾರಲ್ಲಿ, ನಾವಿಲ್ಲಿ ಹೇಳಿದ ತಕ್ಷಣ ಕೇಂದ್ರ ಸರ್ಕಾರದ ಮುಂದೆ ಬಂದು. ಇಷ್ಟು ಸಣ್ಣ ಕನಿಷ್ಠ ಇದು ಇಲ್ವಾ ಇವರಿಗೆ ಜ್ಞಾನ? ಎಷ್ಟು ವರ್ಷದಿಂದ ನಡೀತಾ ಇದೆ ಇದು ನೀರಿನ ಹಂಚಿಕೆ ವಿಷಯದಲ್ಲಿ? ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಏನೇನು ಮಾಡಿದ್ರು? 50 ವರ್ಷ ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರವೇ, ಕರ್ನಾಟಕದಲ್ಲೂ ಕಾಂಗ್ರೆಸ್ ಸರ್ಕಾರವೇ. ನಿಮ್ಮ ಪಕ್ಷ ಎರಡೂ ಕಡೆ ಇದ್ದಾಗ ಕೊಟ್ಟಿದ್ದೇನು ನೀವು ಕರ್ನಾಟಕಕ್ಕೆ? ಪಾಪ KL Rao ಬಗ್ಗೆ ತುಂಬ ಬರೆದವ್ರೆ ಆ ಬುಕ್ಕಲ್ಲಿ. KL Rao ತೆಗೆದುಕೊಂಡಂಥ ಕೆಲವು ನಿರ್ಧಾರಗಳು ಉತ್ತರ ಕರ್ನಾಟಕದ ಮೇಲೆ ಆದಂಥ ಪರಿಣಾಮ ಏನು ಅನ್ನೋದನ್ನು ಏನಾದರೂ ಸ್ಟಡಿ ಮಾಡಿದ್ರಾ ಕೇಂದ್ರದ ನೀರಾವರಿ ಮಂತ್ರಿಗಳಾಗಿ? ಅವೆಲ್ಲ ಹಳೆ ಕಥೆ, ನನಗೆ ಮಾತಾಡೋಕ್ಕೆ ಹೋಗಲ್ಲ ಬಿಡು. ಆಮೇಲಿಂದ ಅದು ಎಂತೂ ಅಹಿಂದ ಬಗ್ಗೆ ನಿಧಾನಕ್ಕೆ ಮಾತಾಡೋಣ, ಈಗ ಭಾಳ ಇದು ಜಾಸ್ತಿ ಆಗ್ಬಿಡ್ತದೆ ನಿಮಗೆ, ಭಾಳ ವಿಷಯಗಳಿದೆ. ಅದರಿಂದ ಇಲ್ಲಿ ಭಗವದ್ಗೀತೆ ವಿಷಯದಲ್ಲಿ ನಮ್ಮ ಒಂದು ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ನಮ್ಮ ಮಕ್ಕಳು ದಾರಿ ತಪ್ಪದೆ ಒಳ್ಳೆ ದಾರಿಯಲ್ಲಿ ಹೋಗ್ತಕ್ಕಂಥ ಒಂದು ಮನಸ್ಸಿನ ಮೇಲೆ ಆ ಮಕ್ಕಳ ಮೇಲೆ ಪ್ರಭಾವ ಆಗಬೇಕು. ಬೀದಿಲಿ ಚಾಕು ಹಿಡ್ಕೊಂಡು ಇಲ್ಲ ಮುಚ್ಚಿಟ್ಕೊಂಡು ಓಡಾಡ್ತಕ್ಕಂಥ ಸಂಸ್ಕೃತಿ ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಏನು ಕಾಣ್ತಾ ಇದ್ದೀವಿ, ಅದೆಲ್ಲ ಇವತ್ತು ಸ್ವಲ್ಪ ನಿಲ್ಲಬೇಕು ಅಂದರೆ ಈ ಒಂದು ಭಗವದ್ಗೀತೆಯಲ್ಲಿ ಅವತ್ತು ಕೃಷ್ಣ ಪರಮಾತ್ಮ ಏನು ಹೇಳಿದ್ದಾರೆ ಅದನ್ನು ಪ್ರತಿ ಕುಟುಂಬದ ಮಕ್ಕಳಿಗೆ ಸ್ವಲ್ಪ ತಿಳುವಳಿಕೆ ಮೂಡಿಸಿದ್ರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಕುಮಾರಸ್ವಾಮಿ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ ಯಾವ ನೈತಿಕತೆ ಇದೆ ಅಂತೇಳಿ. ಆ ನೈತಿಕತೆಯ ಪದ ಸಮಾಜದಲ್ಲಿ ಎಲ್ಲರಿಗೂ ಸಿಗಬೇಕಾದ್ರೆ ಆ ನೈತಿಕತೆ ಅಂತಕ್ಕಂಥದ್ದು ಇದು ಅತ್ಯಂತ ಅವಶ್ಯಕ. ಈ ದಿನಗಳಲ್ಲಿ ಈಗ ನಡೀತಿರ್ತಕ್ಕಂಥ ಸಮಾಜದ ಹಲವಾರು ಕೆಟ್ಟ ಬೆಳವಣಿಗೆಗಳಿಗೆ ಅದರಿಂದ ಹೇಳಿದಿನ ಹೊರತು ಇಲ್ಲ ಭಗವದ್ಗೀತೆಯಿಂದ ಮನುವಾದಿ ಕಡೆಗೆ ಎಲ್ಲರನ್ನೂ ಎಳ್ಕೊಂಡು ಹೋಗ್ಬೇಕು ಅನ್ನೋದು ನನ್ನಲ್ಲಿ ಯಾವುದೇ ರೀತಿಯಲ್ಲಿ ಆ ಪ್ರಶ್ನೆ ಇಲ್ಲಪ್ಪ. ಮಹದೇವಪ್ಪನವರಿಗೆ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಅದೇ ರೀತಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.